ನಮ್ಮಲ್ಲಿ ನಿಮಗೆ ರೈತರಿಗೆ ಬೇಕಾದ ಎಲ್ಲ ಥರದ ಹಣ್ಣಿನ ಗಿಡನೂ ಸಿಗುತ್ತೆ. ಜಾಯಿಕಾಯಿ, ಲವಂಗ, ಕಿತ್ತಲೆ, ಲಿಂಬೆ, ಮೂಸಂಬೆ, ಏಲಕ್ಕಿ, ಕಾಳುಮೆಣಸು, ಹಲಸು, ಮಾವು. ನಮ್ಮಲ್ಲಿ ಒಂದು ಹತ್ತು ಸಾವಿರ ಬಿಲ್ ಆಯಿತು ಅಂತ ಇಟ್ಕೊಳ್ರಿ, ಅವರಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಶಾಲಾ ಗಾರ್ಡನ್ಗಳಿಗೂ ಅಷ್ಟೇ ಸಬ್ಸಿಡಿ ರೇಟಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ರೇಟ್ಗಳಲ್ಲಿ ಶಾಲಾ ಗಾರ್ಡನ್ಗಳಿಗೆ ಒಂದಷ್ಟು ಆರ್ನಮೆಂಟ್ ಗಿಡಗಳನ್ನು ಸಪ್ಲೈ ಮಾಡ್ತೀವಿ. ಮತ್ತು ಈ ವಿಡಿಯೋ ನೋಡಿದವ್ರು ಯಾರು ಮಿಲ್ಟ್ರಿಯವ್ರು ಇದ್ದರೆ ನಿಮಗೆ ಬೇಕಾದ ಗಿಡಗಳನ್ನು ಐವತ್ತು ಪರ್ಸೆಂಟ್ ಸಬ್ಸಿಡಿಲಿ ನಮ್ಮಲ್ಲಿ ತಗೊಂಡು ಹೋಗ್ಬೋದು. ಇನ್ನು ಉಚಿತವಾಗಿ ಕಸಿ ಕಟ್ಟ ತರಬೇತಿ ನಮ್ಮಲ್ಲಿ ನಡೀತದೆ. ನಮ್ಮದು ಕೃಷಿ ಜೊತೆಗೆ ಒಂದು ನರ್ಸರಿನೂ ಇಟ್ಕೊಂಡಿದ್ದೀನಿ. ನಮಗೂ ಅನುಕೂಲ ಆಗುತ್ತೆ, ರೈತರಿಗೂ ಸ್ವಲ್ಪ ಅನುಕೂಲ ಆಗಲಿ, ಎಲ್ಲ ಥರದ ಗಿಡ ಕೊಡೋಣ ಅಂಥೇಳಿ. ನಮ್ಮಲ್ಲಿ ನಿಮಗೆ ರೈತರಿಗೆ ಬೇಕಾದ ಎಲ್ಲ ಥರದ ಹಣ್ಣಿನ ಗಿಡನೂ ಸಿಗುತ್ತೆ. ಜಾಯಿಕಾಯಿ, ಲವಂಗ, ಕಿತ್ತಲೆ, ಲಿಂಬೆ, ಮೂಸಂಬೆ, ಏಲಕ್ಕಿ, ಕಾಳುಮೆಣಸು, ಹಲಸು, ಮಾವು, ಸಪೋಟ, ಎಗ್ ಫ್ರೂಟು, ಬಟರ್ ಫ್ರೂಟು, ಹೀಗೆ ಹೇಳ್ತಾ ಹೋದರೆ ಹೋಟ್ಲಾಗ ತಿಂಡಿ ಹೇಳ್ದಂಗೆ ಆಗುತ್ತೆ. ತುಂಬ ಒಂದು ನಲ್ವತ್ತು ನಲ್ವತ್ತೈದು ವೆರೈಟಿ ರೈತರಿಗೆ ಮಲೆನಾಡಾಗೆ ಬೆಳೆಯೋಂಥದ್ದು ಒಂದಷ್ಟು ಗಿಡಗಳನ್ನು ರೆಡಿ ಮಾಡಿ ಕೊಡ್ತೀನಿ. ನಮ್ಮದು ಇದು ಕಸಿ ಕಟ್ಟ ಯೂನಿಟ್ ಇದು. ಇದರೊಳಗೆ ಮಾವಿನ ಗಿಡ ಕಸಿ ಮಾಡ್ತೀನಿ, ಜಾಯಿಕಾಯಿ ಮಾಡ್ತೀನಿ, ಆಮೇಲೆ ಎಗ್ ಫ್ರೂಟು, ಬಟರ್ ಫ್ರೂಟ್ ಎಲ್ಲ ಇಲ್ಲಿ ಪಾಲಿ ಹೌಸಾಗೆ ರೆಡಿ ಮಾಡ್ತೀನಿ. ರೈತರಿಗೆ ಬೇಕಾದ ಗಿಡಗಳನ್ನೆಲ್ಲ ಆರೋಗ್ಯವಂತವಾದ ಗಿಡನ ರೆಡಿ ಮಾಡಿ ಸ್ವಲ್ಪ ಮಾರ್ಜಿನ್ ರೇಟಾಗೆ ಸಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ನಮ್ಮಲ್ಲೊಂದು ಇನ್ನೊಂದು ಏನು ಅಂತ ಹೇಳಿದರೆ, ಬೇರೆ ಯಾವ ನರ್ಸರಿಲೂ ಇಲ್ಲ ಈ ಸಿಸ್ಟಮ್ ಇಲ್ಲ. ನಮ್ಮಲ್ಲಿ ಯಾವುದೇ ಮಿಲ್ಟ್ರಿ ಸರ್ವೀಸ್ ಆಗಿರೋಂಥವ್ರು ಅವರು ಹೇಳಬೇಕು, ಹೇಳದೆ ಹೋದರೆ ನಾವು ಮಿಲ್ಟ್ರಿಯಿಂದ ಬಂದಿದ್ದು ಅಂತ ಗೊತ್ತಾಗಲ್ಲ. ಅವ್ರಿಗೆ ಏನೇ ನಮ್ಮಲ್ಲಿ ಒಂದು ಹತ್ತು ಸಾವಿರ ಬಿಲ್ ಆಯಿತು ಅಂತ ಇಟ್ಕೊಳ್ರಿ, ಅವರಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಸುಮಾರು ಜನ ಮಿಲ್ಟ್ರಿಯವರು ಅವರು ಇವರು ನಮ್ಮ ಹತ್ರ ಗಿಡ ಒಯ್ತಾರೆ. ಅವ್ರು ಏನೇ ಗಿಡ ತಗೊಂಡ್ರು ನನ್ನ ಗಮನಕ್ಕೆ ಬಂತು ಮಿಲ್ಟ್ರಿಯವರು ಅಂದರೆ ಅವರಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡೀಲಿ ಗಿಡ ಕೊಡ್ತೀನಿ. ಮತ್ತು ಈ ವಿಡಿಯೋ ನೋಡಿದವ್ರು ಯಾರು ಮಿಲ್ಟ್ರಿಯವ್ರು ಇದ್ದರೆ ನಿಮಗೆ ಬೇಕಾದ ಗಿಡಗಳನ್ನು ಐವತ್ತು ಪರ್ಸೆಂಟ್ ಸಬ್ಸಿಡೀಲಿ ನಮ್ಮಲ್ಲಿ ತಗೊಂಡು ಹೋಗ್ಬೋದು. ಇನ್ನು ಶಾಲಾ ಗಾರ್ಡನ್ಗಳಿಗೂ ಅಷ್ಟೇ ಸಬ್ಸಿಡಿ ರೇಟಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ರೇಟ್ಗಳಲ್ಲಿ ಶಾಲಾ ಗಾರ್ಡನ್ಗಳಿಗೆ ಒಂದಷ್ಟು ಆರ್ನಮೆಂಟ್ ಗಿಡಗಳನ್ನು ಸಪ್ಲೈ ಮಾಡ್ತೀವಿ. ಮತ್ತು ಜೊತೆಗೆ ಯಾರು ಕಸಿ ಕಟ್ಟ ಇಂಟ್ರೆಸ್ಟ್ ಇದೆ, ನಾನು ಕಲಿಬೇಕು ಅನ್ನೋ ಇಷ್ಟ ಇರೋ ರೈತರು ಯಾರು ಬಂದರು ಅವರಿಗೂ ಸಹ ಉಚಿತವಾಗಿ ಕಸಿ ಕಟ್ಟ ತರಬೇತಿ ನಮ್ಮಲ್ಲಿ ನಡೀತದೆ. ಯಾವಾಗ ಬಂದರೂ ಸಹ ನನಗೆ ಟೈಮ್ ಇತ್ತು ಅಂತ ಫೋನ್ ಮಾಡಿ ಬಂದರೆ ಅವರಿಗೆ ತರಬೇತಿ ಕೊಟ್ಟು ಕಳಿಸ್ತೀನಿ. ನಮ್ಮದಿದು ಕಸಿ ಕಟ್ಟ ಪಾಲಿ ಹೌಸು. ಈ ಕಸಿ ಕಟ್ಟ ಪಾಲಿ ಹೌಸಿಗೂ ಮಾಮೂಲು ಪಾಲಿ ಹೌಸಿಗೂ ಭಾಳ ವ್ಯತ್ಯಾಸ ಇದೆ. ನೀವು ತರಕಾರಿ ಬೆಳೆಯೋ ಪಾಲಿ ಹೌಸಿಗೂ ಕಸಿ ಕಟ್ಟ ಪಾಲಿ ಹೌಸಿಗೂ ತುಂಬ ವ್ಯತ್ಯಾಸ ಇರ್ತದೆ. ಕಸಿ ಕಟ್ಟ ಪಾಲಿ ಹೌಸ್ ಏನು ಅಂತ ಹೇಳಿದರೆ, ತೀರಾ ಹೈಟ್ ಇದ್ದರೆ ಕಸಿ ಪರ್ಸೆಂಟೇಜು ಕಡಿಮೆ ಆಗುತ್ತೆ ಸಕ್ಸಸ್ಫುಲ್ಲು. ಆಮೇಲೆ ಏನು ಅಂತ ಹೇಳಿದರೆ ಮಾಯ್ಶ್ಚರು ಕಂಟ್ರೋಲಾಗಿ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಹೀಟ್ ಕಂಟ್ರೋಲಾಗಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೇನು ಅಂಥೇಳಿ ಕಸಿ ಕಟ್ಟ ಪಾಲಿ ಹೌಸ್ ಏನು ಅಂತೇಳಿದರೆ ಒಂದು ಒಂದು ಹತ್ತು ಹನ್ನೆರಡು ಅಡಿ ಹೈಟ್ ಇರಬೇಕು, ಫುಲ್ ಆ ಕಡೆ ಈ ಕಡೆ ಕವರ್ ಇರಬೇಕು, ನೀವು ಬೇಕಾದವಾಗ ಡೋರನ್ನು ಓಪನ್ ಮಾಡೋ ಹಾಗಿರಬೇಕು, ಡೋರ್ ಹಾಕೋ ಹಾಗಿರಬೇಕು. ಇನ್ನು ಚಳಿಗಾಲದಾಗ ನೀವೇನಾದ್ರು ಕಸಿ ಮಾಡ್ತೀನಿ ಅಂತ ಹೇಳಿದರೆ ಚಳಿಗಾಲದಾಗೆ ನಿಮಗೆ ಕಸಿ ಮಾಡೋ ಸೀಸನ್ ಆಗಿರೋದಿಲ್ಲ, ಆಗಲೂ ಮಾಡ್ತೀನಿ ಅಂತ ಹೇಳಿದರೆ ಕರೆಂಟು ಹೀಟ್ರುಗಳನ್ನು ಹಾಕ್ಕೊಂಡಿರಬೇಕು. ಆಗ ನೀವು ಇದ್ರಾಗೆ ಈ ಪಾಲಿ ಹೌಸ್ ಇದ್ದರೆ ಯಾವಾಗಲೂ ನೀವು ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಕಸಿ ಮಾಡ್ಬೋದು. ಹಾಗೆ ಅಂಥೇಳಿ ಮುನ್ನೂರ ಅರವತ್ತೈದು ದಿವಸ ಎಲ್ಲ ಕಸಿ ಮಾಡ್ತೀನಿ ಅಂದರೆ ಎಲ್ಲ ಕಸಿ ಬರೋಲ್ಲ. ಪ್ರತಿಯೊಂದು ಗಿಡಕ್ಕೂ ಕಸಿ ಮಾಡೋಕ್ಕೆ ಸೀಸನ್ ಅಂತಿದೆ. ನೀವು ಹಲಸಿನ ಗಿಡ ಏನಾದ್ರು ಮಳೆಗಾಲದಾಗ ಮಾಡಿದಿರಿ ಅಂತ ಹೇಳಿದರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಮಾತ್ರ ಬರೋದು. ಪಾಲಿ ಹೌಸಾಗಿ ಇಡ್ತೀನಿ ಅಂತ ಹೇಳಿದ್ರೆ ಪಾಲಿ ಹೌಸಾಗಿ ಇಡೋಕ್ಕೆ ಬರೋಲ್ಲ. ಹಲಸಿನ ಗಿಡ ಏನಾದ್ರು ಕಸಿ ಮಾಡಿದಿರಿ ಅಂತ ಹೇಳಿದರೆ ನೀವು ಹಲಸು ಈ ಕಣ್ಣು ಹಾಕೋ ಗಿಡಗಳು ಏನಿದ್ದಾವೆ ಅವು ಕಸಿ ಆದ ನಂತರದ ಪಾಲಿ ಹೌಸಾಗಿ ಇಡೋಂಗಿಲ್ಲ, ಅದನ್ನು ನೀವು ಬಿಸಿಲಾಗೆ ಇಡಬೇಕು. ಮತ್ತು ಸಾಧ್ಯವಿದ್ದಷ್ಟು ಗಿಡದ ತಲೆಗೆ ನೀರು ಬೀಳ್ದಿದ್ದ ಹಾಗೆ ನೋಡ್ಕೊಬೇಕು. ಇನ್ನು ಮೆದು ಕಸಿ ಅಂತಾರೆ, ಕಾಂಡ ಕಸಿ ಅಂತಾರೆ, ಅಂಥ ಕಸಿ ಮಾಡೋದಕ್ಕೆ ಈ ರೀತಿ ಪಾಲಿ ಹೌಸ್ಗಳನ್ನು ಉಪಯೋಗಿಸ್ಕೊಳ್ಬೋದು. ಮತ್ತು ಇದು ಈ ಪಾಲಿ ಹೌಸಾಗೆ ಕಾಳು ಮೆಣಸನ್ನು ರನ್ನರನ್ನು ಕಟ್ ಮಾಡಿ ಹಾಕಿ ಕಾಳು ಮೆಣಸು ಏನಾದ್ರು ಮಾಡ್ಕೊಳ್ತೀನಿ ಅಂತ ಹೇಳಿದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಪರ್ಸೆಂಟೇಜು ಚೆನ್ನಾಗಿರುತ್ತೆ, ಒಂದು ತೊಂಬತ್ತು ಪರ್ಸೆಂಟ್ವರೆಗೆ ಕಾಳು ಮೆಣಸಿನ ಬಳ್ಳಿ ಚಿಗುರ್ತದೆ. ನಿಮಗೊಂದು ಮೂರು ಮೂರುವರೆ ತಿಂಗಳೊಳಗೆ ನಿಮಗೆ ಗಿಡ ನಾಟಿ ಮಾಡೋಕ್ಕೆ ಬರ್ತದೆ. ಮತ್ತು ಈ ಪಾಲಿ ಹೌಸಿಂದ ಏನು ಅಂತ ಹೇಳಿದರೆ ಕಸಿ ಕಟ್ಟಿದ್ದು ಡೈರೆಕ್ಟಿಗೆ ರೈತರಿಗೆ ಕೊಡೋ ಹಾಗಿಲ್ಲ. ಪಾಲಿ ಹೌಸಿಂದ ಗಿಡ ಏನು ಅಂತೇಳಿದರೆ ನೀವು ನಂತರದಾಗೆ ಕಸಿ ಕಟ್ಟಿ ಎರಡೂವರೆ ಮೂರು ತಿಂಗಳ ನಂತರದಾಗೆ ಆ ಕಸಿ ಕಟ್ಟಿರೋ ಟೇಪ್ಗಳನ್ನು ಕಟ್ ಮಾಡಿ ತೆಗೆದು, ಇಲ್ಲಾಂದ್ರೆ ಅಲ್ಲೊಂದು ಗಂಟಾಗುತ್ತೆ, ಮರ ಮೇಲ್ಗಡೆ ತೊಗಟೆ ಕುಡ್ಕೊಳ್ಳುತ್ತೆ, ಮರ ಮುರಿದು ಬಿದ್ದೋಗುತ್ತೆ. ಅದನ್ನು ಬಿಚ್ಚಿ ಆಮೇಲೆ ಹಾರ್ಡ್ನೆಸ್ಸಿಗೆ ಹಾಕಬೇಕು. ನೆಟ್ ಹೌಸ್ ಅಂತೇಳಿ ಸೈಡ್ ನೆಟ್ ಹಾಕ್ಕೊಂಡಿರ್ತೀವಿ, ಅದಕ್ಕೆ ಹಾಕಬೇಕು. ಅದಕ್ಕೆ ಹಾಕಿ ಒಂದು ಹದಿನೈದು ಇಪ್ಪತ್ತು ದಿವಸದ ನಂತರದಾಗೆ ರೈತರಿಗೆ ಗಿಡ ಕೊಡೋಕ್ಕೆ ರೆಡಿಯಾಗಿರ್ತದೆ. ಗೊಬ್ಬರ ಏನು ಅಂತ ಹೇಳಿದರೆ ನೀವು ಕಸಿ ಕಟ್ಟಿದ ಗಿಡಕ್ಕೆ ಗೊಬ್ಬರ ಏನು ಅಂಥೇಳಿ ನೀವು ಸ್ಟಾಕಿನ ಗಿಡ ಏನು ಮಾಡ್ತೀರೋ, ಫಸ್ಟ್ ಬೀಜದ ಗಿಡ ಏನು ಬೆಳ್ಕೊಂಡಿರ್ತೀರೋ ಅದನ್ನು ಆರೋಗ್ಯವಾಗಿ ಪೋಷಕಾಂಶ ಭರಿತವಾಗಿ ಬೆಳೆಸ್ಕೊಂಡಿರಬೇಕು. ಆಗ ನಿಮ್ಮ ಕಸಿ ಪರ್ಸೆಂಟೇಜು ಜಾಸ್ತಿ ಸಿಗುತ್ತೆ, ಮತ್ತು ನಿಮ್ಮ ಕಸಿ ಕಟ್ಟಿದ ನಂತರದ ಜಲ್ದಿ ಚಿಗುರುತ್ತೆ. ನಾವೇನು ಅಂಥೇಳಿ ಕಸಿ ಕಟ್ಟಿದ ಮೇಲೆ ಅದೇನು ಇರೋದಿಲ್ಲ, ಕಸಿ ಕಟ್ಟೋದ್ರೊಳಗೇ ಬೇರಿನ ಗಿಡ ಏನಿರುತ್ತೆ ಅದನ್ನು ಗೊಬ್ಬರ ಹಾಕಿ ಕ್ಲೀನಾಗಿ ಬೆಳೆಸ್ಕೊಂಡಿರ್ತೀವಿ. ಯಾಕೆಂದರೆ ಕಸಿ ಕಟ್ಟಿದ ಮೇಲೆ ನೀವು ಗೊಬ್ಬರ ಏನಾರು ಹಾಕಿದರೆ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು ಅಂದರೂ ಸಹ ಕಸಿ ಕಟ್ಟಿದ ಗಿಡ ಸಾಯೋ ಸಾಧ್ಯತೆ ಇರ್ತದೆ. ಹಾಗಾಗಿ ಆಮೇಲೇನು ಕೆಲಸ ಇರೋದಿಲ್ಲ. ಆಮೇಲೆ ಏನಾದ್ರು ಮಾಡಬೇಕು ಅಂತ ಹೇಳಿದರೆ ಕಸಿ ಕಟ್ಟಿ ಒಂದು ಆರು ತಿಂಗಳ ನಂತರ ಏನಾದ್ರು ಮತ್ತೆ ಇನ್ನು ದೊಡ್ಡ ಗಿಡ ಮಾಡ್ಕೊಬೇಕು ಅಂತ ಹೇಳಿದರೆ ಅದನ್ನು ಸ್ವಲ್ಪ ಎರೆ ಗೊಬ್ಬರ, ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಮಣ್ಣು ಏನು ಮರಳು ಮಿಕ್ಸ್ ಮಾಡಿ ಅದನ್ನು ನೀವು ಸಣ್ಣ ಬ್ಯಾಗಿಂದ ದೊಡ್ಡ ಬ್ಯಾಗಿಗೆ ಹಾಕ್ಕೊಂಡಾಗ ನಿಮಗೆ ದೊಡ್ಡ ಗಿಡ ಸಿಗ್ತದೆ. ಆ ಗಿಡನ ಎರಡು ವರ್ಷ ಮೂರು ವರ್ಷದ ನಂತರನೂ ಮಾರ್ಕೊಳ್ಬೋದು. ನಾವೇನು ಸ್ಟಾಕಿನ ಗಿಡ ಕಸಿ ಮಾಡ್ತೀವಲ್ಲ, ಅದು ಹೆಚ್ಚಾಗಿ ಎಲ್ಲ ಗಿಡನೂ ಆರು ಒಂಬತ್ತರ ಸೈಜ ಮಾಡಿರ್ತೀವಿ. ಆ ಗಿಡದ ಒಂದು ವರ್ಷ, ಈ ವರ್ಷ ಬೀಜ ಹಾಕಿದ ಗಿಡಕ್ಕೆ ನೆಕ್ಸ್ಟ್ ಕಸಿ ಕಟ್ಟಿ ಅದೇ ವರ್ಷ ರೈತರು ನೆಡೋದಾದರೆ ಆ ಗಿಡದಾಗೆ ಆ ಪ್ಯಾಕೆಟಾಗೆ ಮೇಂಟೈನ್ ಮಾಡ್ಕೊಬೋದು. ನೆಕ್ಸ್ಟ್ ಇನ್ನೊಂದು ವರ್ಷ ಸಾಕ್ತೀನಿ ಅಂದರೆ ರೀಬ್ಯಾಗ್ ಮಾಡಲೇಬೇಕು. ರೀಬ್ಯಾಗ್ ಮಾಡ್ಬೇಕಾದ್ರೆ ಅದಕ್ಕೆ ಬ್ಯಾಗಿಗೆ ಭಾಳ ಮಣ್ಣು ಹಿಡ್ದಿರಲ್ಲ, ಭಾಳ ದೊಡ್ಡ ಬ್ಯಾಗಿಗೆ ಹಾಕಲ್ಲ. ಹಾಗಾಗಿ ರೀಬ್ಯಾಗಿಗೆ ರೆಡಿ ಮಾಡ್ಕೊಂಡಿರೋ ಮಣ್ಣು ಏನಿದೆ ಅದನ್ನು ಗೊಬ್ಬರ ಮಣ್ಣು ಫಿಫ್ಟಿ ಫಿಫ್ಟಿ ಪರ್ಸೆಂಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಣ್ಣನ್ನು ಉಪಯೋಗಿಸ್ಬೇಕು.